Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಐರನ್ ತವಾ ಮತ್ತು ಕಡಾಯಿಗಳನ್ನೆಲ್ಲ ಯಾವ ರೀತಿಯಾಗಿ ಸೀಸನಿಂಗ್ ಮಾಡೋದಂತ ನೋಡೋಣ. ಸೊ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ಈ ರೀತಿಯಾದ ಕಬ್ಬಿಣದ ತವಾವನ್ನು ತಗೊಂಡಿದ್ದೀವಿ. ಇದರಲ್ಲಿ ದೋಸೆ ಮಾಡ್ಬೋದು, ಚಪಾತಿ ಎಲ್ಲ ಮಾಡ್ಬೋದು. ಹಾಗೆಯೇ ಈ ಕಡೆಯಲ್ಲಿ ಇರೋದು ಧೂಮ್ ಶೇಪಲ್ಲಿ ಇರುವಂತಹ ಕಡಾಯಿ. ಇದರಲ್ಲೂ ಕೂಡ ಅಷ್ಟೇ ಎಗ್ ಫ್ರೈಡ್ ರೈಸ್ ಆಗಿರ್ಬೋದು, ನೂಡಲ್ಸ್, ನೆಕ್ಸ್ಟು ಗ್ರೇವಿ ಎಲ್ಲವನ್ನು ಮಾಡ್ಬೋದು. ಹಾಗೆಯೇ ನಾನಿಲ್ಲಿ ಬಿಸಿ ಗಂಜಿ ಇರುತ್ತಲ್ವ, ಅನ್ನವನ್ನು ಬಾಗಿದ ಗಂಜಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡದಾದ ಬೇಸನನ್ನು ತಗೊಂಡು ಅದರಲ್ಲಿ ಎರಡನ್ನು ಹಾಕಿದ್ದೀನಿ. ಹಾಗೆಯೇ ಗಂಜಿ ಜಾಸ್ತಿ ಇಲ್ಲ ಅಂದರೆ ಬಿಸಿ ನೀರನ್ನು ಕುದಿಸಿ ಹಾಕ್ಬೋದು. ಸೊ ನಾನು ಎಷ್ಟಾಗತ್ತೆ ಅಷ್ಟು ಗಂಜಿಯನ್ನು ಹಾಕಿ ಸ್ವಲ್ಪ ಬಿಸಿ ನೀರನ್ನು ಕೂಡ ಹಾಕಿಟ್ಟಿದ್ದೀನಿ. ಇದನ್ನು ಪೂರ್ತಿಯಾಗಿ ಒಂದಿನ ಬಿಡೋಣ, ಅಂದರೆ ಒಂದು 12 ಅವರ್ಸ್ ಬಿಡೋಣ. ನಾನು ನೈಟ್ ನೆನೆಸಿದ್ದೆ, ಹಾಗಾಗಿ ಬೆಳಿಗ್ಗೆ ಇವಾಗ ತೆಗೆದ್ಬಿಟ್ಟು ಇದು ಮಾಡ್ತಾ ಇದ್ದೀನಿ, ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೈಟ್ ನೆನೆಸಿದರೆ ಚೆನ್ನಾಗಿರುತ್ತೆ, ಯಾಕಂದರೆ ಬೆಳಿಗ್ಗೆ ಬಿಸಿಲಲ್ಲಿ ಒಣಗ್ಸೋಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ, ಇದಕ್ಕೆ ಗ್ರೀಸ್ ಎಲ್ಲ ಬಡ್ದಿರ್ತಾರೆ, ಹಾಗಾಗಿ ತುಂಬ ಗಟ್ಟಿಯಾಗಿ ಉಜ್ಜಿ ತೊಳ್ಕೊಬೇಕು. ಸೊ ನೀವು ಬೇಕಾದರೆ ತೆಂಗಿನಕಾಯಿ ಸಿಪ್ಪೆ ಇರುತ್ತಲ್ಲ, ಅದನ್ನು ಕೂಡ ಯೂಸ್ ಮಾಡಿಕೊಂಡು ಇದು ಮಾಡ್ಬೋದು, ಈ ರೀತಿ ತಿಕ್ಕಿ ತೊಳಿಬೋದು. ನಾವು ಪ್ಲೇನ್ ನೀರಲ್ಲಿ ನೆನೆಸೋದಕ್ಕಿಂತ ಈ ರೀತಿಯಾಗಿ ಗಂಜಿಯನ್ನು ಅಂದರೆ ತಳಿಯನ್ನು ಹಾಕಿ ನೆನೆಸೋದ್ರಿಂದ ತುಂಬ ಚೆನ್ನಾಗಿ ಪಳಗತ್ತೆ. ಮತ್ತು ಇನ್ನೊಂದು ಏನಂದರೆ ಅದಕ್ಕೆ ಹಿಡಿದಿರುವಂತಹ ಡಸ್ಟ್ ಆಗಿರ್ಬೋದು ಮತ್ತು ಗ್ರೀಸ್ ಎಲ್ಲ ಇರುತ್ತಲ್ವ, ತುಂಬ ಚೆನ್ನಾಗಿ ಹೋಗುತ್ತೆ. ನಾನು ಇನ್ನೊಂದು ಸಲ ಇವಾಗ ತುಂಬ ಚೆನ್ನಾಗಿ ಉಜ್ಕೊಂಡು ತೊಳ್ಕೊಳ್ತಾ ಇದ್ದೀನಿ. ಬಲೆಯ ಪೀಸ್ ಇರುತ್ತಲ್ವ, ಸೊ ಅದನ್ನು ಕೂಡ ನೀವು ತಗೊಂಡು ಚೆನ್ನಾಗಿ ಈ ರೀತಿಯಾಗಿ ಉಜ್ಬೋದು. ಅದರಿಂದನೂ ಕೂಡ ತುಂಬ ಚೆನ್ನಾಗಿ ಗ್ರೀಸ್ ಎಲ್ಲ ಹೋಗುತ್ತೆ. ಇದಾಯ್ತು. ಇವಾಗ ದೋಸೆ ತವಾನು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅಂದರೆ ಗಟ್ಟಿಯಾಗಿ ಉಜ್ಜಿ ನಾವು ಕ್ಲೀನ್ ಮಾಡ್ಕೋಬೇಕು. ನಾನು ತುಂಬ ಜಾಸ್ತಿಯಾಗಿ ನಾನ್ ಸ್ಟಿಕ್ ತವಾವನ್ನು ಮತ್ತು ಕಡಾಯಿಯನ್ನು ಯೂಸ್ ಮಾಡ್ತಾ ಇದ್ದೆ. ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಅದು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ ಅಲ್ವಾ, ಹಾಗಾಗಿ ಎಲ್ಲರೂ ಕೂಡ ಹೇಳಿದರು ಜಾಸ್ತಿಯಾಗಿ ಯೂಸ್ ಮಾಡಬೇಡ ಅಂತ. ಸೊ ಅದಕ್ಕೆ ಕಬ್ಬಿಣದ ತವಾವನ್ನು ಇವಾಗ ತಂದಿರೋದು, ಕಡಾಯಿಯನ್ನು ಕೂಡ. ಇದೆರಡನ್ನೂ ಸಹ ನಾವಿವಾಗ ಬಟ್ಟೆಯಿಂದ ಚೆನ್ನಾಗಿ ಇದು ಮಾಡ್ಕೊಳ್ಳೋಣ, ಉರ್ಸ್ಕೊಳ್ಳೋಣ. ನಂತರ ಇದನ್ನು ಗ್ಯಾಸ್ ಮೇಲಿಟ್ಟು ಸ್ವಲ್ಪ ಬಿಸಿ ಮಾಡ್ಕೋಬೇಕು ಎರಡು ಸೈಡಲ್ಲೂ. ನೀವು ಬೇಕಂದರೆ ಬಟ್ಟೆಯಲ್ಲಿ ಉರಿಸ್ಬಿಟ್ಟು ಬಿಸಿಲಲ್ಲೂ ಸಹ ಇಡ್ಬೋದು, ಯಾಕಂದರೆ ಇವಾಗ ತುಂಬ ಚೆನ್ನಾಗಿ ಬಿಸಿಲು ಬರುತ್ತೆ, ಬಿಸಿಲಲ್ಲಿ ಬೇಗ ಒಣಗಿಬಿಡುತ್ತೆ. ಒಂದು 10ರಿಂದ 15 ನಿಮಿಷ ಇಟ್ಟರೆ ಸಾಕು. ನಾನಿಲ್ಲಿ ಬೇಗ ಬೇಗ ಆಗಲಿ ಅಂತ ಗ್ಯಾಸ್ ಮೇಲೇ ಇದು ಮಾಡ್ತಾಯಿದ್ದೀನಿ, ಒಣಗಿಸ್ತಾ ಇದ್ದೀನಿ. ಇವಾಗ ನೋಡಿ, ಕಡಾಯಿ ಮತ್ತು ಪ್ಯಾನ್ ಎರಡೂ ಕೂಡ ತುಂಬ ಚೆನ್ನಾಗಿ ಕಾದಿದೆ. ಸೊ ತುಂಬ ಹೊತ್ತು ಬಿಸಿ ಇರುತ್ತೆ, ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ಮಾಡಬೇಕು, ಎಣ್ಣೆಯನ್ನು ಹಚ್ಚಬೇಕು, ಇಲ್ಲಾಂದರೆ ಕೈ ಸುಟ್ಟೋಗ್ಬಿಡುತ್ತೆ. ಸೊ ನಾನು ಇಲ್ಲಿ ಒಂದು 10ರಿಂದ 15 ನಿಮಿಷ ಬಿಟ್ಟಿದ ಮೇಲೆ ಇಲ್ಲಿ ಎಣ್ಣೆಯನ್ನು ಹಚ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಎರಡೂ ಸೈಡಲ್ಲೂ ಎಣ್ಣೆಯನ್ನು ಹಚ್ಕೋಬೇಕು.
ನೋಡಿ, ಎರಡಕ್ಕೂ ಕೂಡ ತುಂಬ ಚೆನ್ನಾಗಿ ಎಣ್ಣೆಯನ್ನು ಹಚ್ಚಿದ್ದೀನಿ. ಇವಾಗ ಬಿಸಿಲಲ್ಲಿ ಇಟ್ಟಿದ್ದೀನಿ. ಪೂರ್ತಿಯಾಗಿ ಬಿಸಿಲಲ್ಲಿ ಇಡಬೇಕು, ಅಂದರೆ ಸಂಜೆ ತನಕ ಇಡಬೇಕು. ಇವಾಗ ನಾನು ಮತ್ತೆ ಇದನ್ನು ತಗೊಬಂದು ಕ್ಲೀನಾಗಿ ಗಟ್ಟಿಯಾಗಿ ಉಜ್ಕೋತಾ ಇದ್ದೀನಿ. ನೋಡಿ, ಗ್ರೀಸೆಲ್ಲ ಬರ್ತಾ ಇದೆ, ಇನ್ನೂ ಕೂಡ ಗ್ರೀಸೆಲ್ಲ ಇದೆ. ನಾವು ಎಷ್ಟು ಗಟ್ಟಿಯಾಗಿ ಉಜ್ಜಿ ತಿಕ್ಕಿ ತೊಳಿತೀವೋ ಅಷ್ಟು ಗ್ರೀಸೆಲ್ಲ ಹೋಗುತ್ತೆ ಮತ್ತು ಡಸ್ಟೆಲ್ಲ ಹೋಗುತ್ತೆ. ಹಾಗೆಯೇ ಇವಾಗ ತೊಳೆದ್ಬಿಟ್ಟು ಇನ್ನೊಂದು ಸಲ ಇವಾಗ ಸೋಪನ್ನು ಹಚ್ಚಿ ಮತ್ತೆ ನಾನು ವಾಶ್ ಮಾಡ್ಕೋತಾ ಇದ್ದೀನಿ, ಅಂದರೆ ಉಜ್ಜಿ ತಿಕ್ಕಿ ತೊಳಿತಾ ಇದ್ದೀನಿ. ನಾವು ಹೊಸ ಕಬ್ಬಿಣದ ತವಾವನ್ನು ಮತ್ತು ಕಡಾಯಿಯನ್ನು ಎಷ್ಟು ಚೆನ್ನಾಗಿ ಪಳಗಿಸ್ತೀವೋ ಅಷ್ಟು ಚೆನ್ನಾಗಿ ಬಾಳಿಕೆ ಬರುತ್ತೆ ಮತ್ತು ಫುಡ್ ಮಾಡೋಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ಇಲ್ಲಿ ದೋಸೆ ತವಾವನ್ನು ಕೂಡ ಅಷ್ಟೇ ತುಂಬ ಗಟ್ಟಿಯಾಗಿ ಉಜ್ಜಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಬ್ಬಿಣದ ತವಾಗೂ ಕೂಡ ಅಷ್ಟೇ ಸೇಮ್ ಅದೇ ರೀತಿಯಾಗಿ ಇನ್ನೊಂದು ಸಲ ಸೋಪನ್ನು ಹಚ್ಚಿ ಚೆನ್ನಾಗಿ ಉಜ್ಜಿ ಮತ್ತೆ ವಾಶ್ ಮಾಡ್ತಾ ಇದ್ದೀನಿ. ನಾವು ನಾನ್ ಸ್ಟಿಕ್ಕಲ್ಲಿ ಏನೇ ಅಡುಗೆಯನ್ನು ಮಾಡಿ ಅಷ್ಟೊಂದು ರುಚಿಯಾಗಿ ಇರಲ್ಲ. ಬಟ್ ಈ ರೀತಿಯಾಗಿ ಕಬ್ಬಿಣದ ತವಾದಲ್ಲಾಗಲಿ, ಕಡಾಯಿಯಲ್ಲಾಗಲಿ ಮತ್ತು ಮಡಿಕೆಯಲ್ಲಾಗಲಿ ಮಾಡಿದರೆ ಅದರ ರುಚಿನೇ ಬೇರೆ. ಇವಾಗ ಎರಡೂ ಕೂಡ ಆಲ್ಮೋಸ್ಟ್ ಆಗಿ ಕ್ಲೀನ್ ಆಗ್ತಾ ಬಂದಿದೆ. ಇದನ್ನು ಬಟ್ಟೆಯಿಂದ ಒರೆಸ್ಕೊಂಡ್ರೆ ಸಾಕು. ಮತ್ತು ನಾನು ಸ್ಟೋವ್ ಮೇಲಾಗಲಿ ಅಥವಾ ಬಿಸಿಲಲ್ಲಾಗಲಿ ಒಣಗಿಸಲ್ಲ, ಹೀಗೇ ಒಣಗಿಸ್ಕೊಳ್ತೀನಿ. ಈ ರೀತಿಯಾಗಿ ನೀಟಾಗಿ ನೀರನ್ನು ತೆಗೆದ್ರೆ ತಾನಾಗಿ ಒಣಗುತ್ತೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಹಿಟ್ಟು ಮತ್ತು ಎಣ್ಣೆಯನ್ನು ಹಾಕಿ ಹಚ್ತಾ ಇದ್ದೀನಿ. ಈ ರೀತಿಯಾಗಿ ನೀವಿಲ್ಲಿ ನೋಡ್ತಿರ್ಬೋದು. ಇನ್ನೊಂದು ಸಲ ಇವಾಗ ಎಣ್ಣೆ ಮತ್ತು ಅರಿಶಿನವನ್ನು ಸೇರಿಸಿ ಹಚ್ಚೋದ್ರಿಂದ ಇನ್ನೇನಾದರೂ ಸ್ವಲ್ಪ ಅಲ್ಪ ಸ್ವಲ್ಪ ಇರುತ್ತಲ್ವ ಗ್ರೀಸ್, ಅದು ಹೋಗುತ್ತೆ ಮತ್ತು ಡಸ್ಟ್ ಏನಾದ್ರು ಇದ್ದರೆ ಅದು ಕೂಡ ಹೋಗುತ್ತೆ. ಹಾಗಾಗಿ ಈ ರೀತಿಯಾಗಿ ತುಂಬ ಚೆನ್ನಾಗಿ ಹಚ್ಕೋಬೇಕು. ಎಣ್ಣೆ ಮತ್ತು ಇದನ್ನು ಅರಿಶಿನವನ್ನು ಎರಡೂ ಸೈಡಲ್ಲೂ ಹಚ್ಕೋಬೇಕು. ಈ ಕಬ್ಬಿಣದ ತವಾಗೂ ಕೂಡ ಅಷ್ಟೇ ಅದೇ ರೀತಿಯಾಗಿ ಸೇಮ್ ಹಚ್ಕೋಬೇಕು. ಇದು ಲಾಸ್ಟ್ ಅಂದರೆ ಫೈನಲ್ ಆಗಿ ಮಾಡೋದು. ಇದನ್ನು ಕೂಡ ಇವಾಗ ಬಿಸಿಲಲ್ಲಿ ಬೆಳಿಗ್ಗೆಯಿಂದ ಸಂಜೆ ತನಕ ಪೂರ್ತಿಯಾಗಿ ಇಡೋಣ. ನೋಡಿ, ಇವಾಗ ಬೆಳಿಗ್ಗೆಯಿಂದ ಸಂಜೆ ತನಕ ಇಟ್ಟು ತೊಗೊಬಂದಿದ್ದೀನಿ. ಇನ್ನೂ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಸೋಪನ್ನು ಹಚ್ಚಿ ಉಜ್ಜಿ ತೊಳಿಬೇಕು. ಇನ್ನೊಂದು ಸಲ ನಾನು ಮತ್ತೆ ಸೋಪನ್ನು ಹಾಕಿ ಮತ್ತೆ ಉಜ್ಜಿ ತೊಳಿತಾ ಇದ್ದೀನಿ. ಎರಡೆರಡು ಸಲ ತೊಳ್ಕೊಳ್ಬೇಕು ಇವಾಗಲೂ ಕೂಡ ಅಷ್ಟೇ. ಇದನ್ನು ಕೂಡ ಅಷ್ಟೇ ಅದೇ ರೀತಿ ಚೆನ್ನಾಗಿ ಸೋಪನ್ನು ಹಚ್ಚಿ ತಿಕ್ಕಿ ತೊಳ್ಕೋಬೇಕು. ಯಾಕಂದರೆ ಎಣ್ಣೆ ಮತ್ತು ಅರಿಶಿಣವನ್ನು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಚಿಕ್ಕ ಚಿಕ್ಕ ಗ್ರೀಸ್ ಆಗಿರ್ಬೋದು ಅಥವಾ ಡಸ್ಟ್ ಆಗಿರ್ಬೋದು ಎಲ್ಲವೂ ಕೂಡ ಹೋಗುತ್ತೆ. ಈ ರೀತಿಯಾಗಿ ನಾವು ಕರೆಕ್ಟಾಗಿ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಳ್ತಾ ಹೋಗಬೇಕು. ನೀವಿಲ್ಲಿ ನೋಡ್ತಿರ್ಬೋದು, ಎರಡು ಕಬ್ಬಿಣದ ತವಾ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ. ಬಟ್ಟೆಯಿಂದ ಚೆನ್ನಾಗಿ ಡ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ನೋಡ್ತಿರ್ಬೋದು, ಗ್ರೀಸ್ ಸ್ವಲ್ಪನೂ ಕೈಗೆ ಅಂಟ್ಕೊಳ್ತಾ ಇಲ್ಲ. ಇಷ್ಟಾದರೆ ಸಾಕು. ಇದಿವಾಗ ಕಬ್ಬಿಣದ ತವ ಯೂಸ್ ಮಾಡೋಕ್ಕೆ ರೆಡಿಯಾಗಿದೆ. ಒಂದು ಸೈಡಲ್ಲಿ ಎಣ್ಣೆಯನ್ನು ಹಾಕ್ಕೊಂಡ್ರೆ ಸಾಕು, ಇನ್ನೊಂದು ಸೈಡಲ್ಲಿ ಎಣ್ಣೆಯನ್ನು ಹಾಕೋದು ಬೇಡ. ಪೂರ್ತಿಯಾಗಿ ಈ ರೀತಿಯಾಗಿ ನಾವು ಎಣ್ಣೆಯನ್ನು ಸವರ್ಕೋಬೇಕು. ಇವಾಗ ಆನಿಯನನ್ನು ಹಾಕಿ ಫ್ರೈ ಮಾಡೋಣ.
ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡಬೇಕು, ಅಂದರೆ ಕೆಂಪಾಗೋ ತನಕ ಫ್ರೈ ಮಾಡಬೇಕು. ಮಧ್ಯದಲ್ಲಷ್ಟೇ ಫ್ರೈ ಮಾಡಬಾರ್ದು, ಸುತ್ತಲೂ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು.
ಇದು ತುಂಬ ಹಳೆಯ ವಿಧಾನ. ಈ ರೀತಿಯಾಗಿ ನಾವು ಕಬ್ಬಿಣದ ತವಾವನ್ನು ತುಂಬ ಸುಲಭವಾಗಿ ಮತ್ತು ಸರಳವಾಗಿ ಸೀಸನಿಂಗ್ ಮಾಡ್ಕೋಬೋದು. ಇವಾಗ ಈರುಳ್ಳಿ ಫ್ರೈ ಆಗಿದೆ, ಇದನ್ನು ತೆಗೆದ್ಬಿಡೋಣ. ಹಾಗೆಯೇ ಯೂಸ್ ಮಾಡೋ ಹಾಗಿಲ್ಲ, ಫಸ್ಟ್ ಮಾಡಿದ್ದಲ್ವ, ಸೊ ಇದನ್ನು ನಾವು ಥ್ರೋ ಮಾಡ್ಬೋದು. ಕಬ್ಬಿಣದ ಕಡಾಯಿಯಲ್ಲಿ ನಾವು ಸುಲಭವಾಗಿ ಮಾಡ್ಕೋಬೋದು, ಅಂದರೆ ನೂಡಲ್ಸ್ ಆಗಿರ್ಬೋದು, ಗೋಬಿ ಮಂಚೂರಿ, ಫ್ರೈಡ್ ರೈಸ್, ಗ್ರೇವಿಯನ್ನೆಲ್ಲ. ಬಟ್ ದೋಸೆ ತವಾದಲ್ಲಿ ಯಾವ ರೀತಿ ಬರುತ್ತೆ ಅಂತ ನೋಡಬೇಕು. ಸೊ ಇವಾಗ ಒಂದು ದೋಸೆಯನ್ನು ಹಾಕಿ ನೋಡೋಣ. ಈ ರೀತಿಯಾಗಿ ಒಂದು ಬಟ್ಟೆಯ ಸಹಾಯದಿಂದ ತವಾವನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಚಿಕ್ಕ ಚಿಕ್ಕ ಆನಿಯನ್ ಪೀಸು ಮತ್ತು ಬ್ಲ್ಯಾಕ್ ಎಲ್ಲ ಹಿಡ್ದಿರುತ್ತೆ. ಹಾಗಾಗಿ ಇವಾಗ ಒಂದು ಚಿಕ್ಕ ದೋಸೆಯನ್ನು ಹಾಕಿ ನೋಡ್ತಾ ಇದ್ದೀನಿ. ಸ್ವಲ್ಪ ಹಿಟ್ಟಿತ್ತು, ಅದರಲ್ಲೇ ಮಾಡಿ ನೋಡ್ತಾ ಇದ್ದೀನಿ ಯಾವ ರೀತಿಯಾಗಿ ಬರುತ್ತೆ ಅಂತ. ನೋಡಿ, ಇವಾಗ ದೋಸೆ ತುಂಬ ಚೆನ್ನಾಗಿ ಎದೇಳ್ತಾ ಇದೆ, ಅಂದರೆ ಕರೆಕ್ಟಾಗಿ ಪಳಗಿದೆ ಅಂತ ಅರ್ಥ. ಸೊ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.